ಹಾ ನೋಡ್ರಿ ಮಾಸ್ತರ, ನಿಮ್ಮ ದಯದಿಂದ ನೀವು ನನಗ ನಾಟಕದ ನಟಿ ಅಂತೂ ಮಾಡಿರಿ. ನೀವು ನನಗ ನಾಟಕದ ನಟಿ ಮಾಡದೇ ಇದ್ದಿದ್ರ ನಾನು ಯಾವ್ದಾದ್ರು ಮನೆಯಾಗ ಕಸ ಮುಸ್ರಿ ತಿಕ್ಕಬೇಕಿತ್ತು. ನಿಮ್ಮ ಉಪಕಾರನ ಏಳೇಳು ಜನ್ಮದಲ್ಲೂ ಮರೆಯೋದಿಲ್ರಿ ಮಾಸ್ತರ.
ಹಾ, ಕೈಯಾಗ ದುಡ್ಡು ಆದ್ಮ್ಯಾಗ ಉಡುಪಿನಾಗೂ ವ್ಯತ್ಯಾಸ ಆಗ್ತೈತಿ. ಈಗ ನಮ್ಮ ಮನೆಯಾಕಿ 2 ಫೂಟಿನ ಲಂಗ ಹಾಕ್ಯಾಳ, ಇನ್ನು ನಾಳೆಗೆ 1 ಫೂಟಿಂದ ಹಾಕ್ತಾಳ. ನಾಡ್ದು ಅರ್ಧ ಫೂಟು, ಆಚೆ ನಾಡದ್ದು ಗೊಮಟೇಶ್ವರ. ಹರ ಹರ ಮಹಾದೇವ.
ನೋಡ್ರಿ ಚಂದ್ರಿಕಾ ಅವರೇ, ನೀವು ನನ್ನ ಕೈಯಲ್ಲಿ ಆದ ಕರ್ತವ್ಯ ನಾನು ಮಾಡಿದ್ದೀನಿ. ನೀವು ನನಗೆ ಭಾಳ ಹೊಗಳಕ್ ಹೋಗ್ಬೇಡ್ರಿ.
ಹಾ, ಅಲ್ಲ, ನಮ್ಮ ಮನೆಯಾಕಿ ಮುಂದಿನ ಜನ್ಮದಾಗ ಎಲ್ಲಿ ಹುಟ್ಟುತ್ತಾಳ? ಹುಟ್ಟಿದ್ರ ಸಂಡಸ್ದಾಗ ಹುಳ ಆಗಿ ಹುಟ್ಟುತ್ತಾಳಾಕೆ.
ಹಾ ಮಾಸ್ತರ, ಎಲ್ಲ ನಿಮ್ಮ ದಯ ರೀ, ಎಲ್ಲ ನಿಮ್ಮ ದಯ.
ನೋಡಿ ಚಂದ್ರಿಕಾ ಅವರೇ, ಇಡೀ ಹಳ್ಳಿಯಾಗ ಯಾರ ಬಾಯಲ್ಲಿ ಕೇಳಿದ್ರು ಚಂದ್ರಿಕಾ ಅವರೇ ಚಂದ್ರಿಕಾ ಅವರು, ನಾಟಕದ ನಟಿ ಚಂದ್ರಿಕಾ ಅವರೇ ಅಂತಾರೆ.
ಹ್ಞೂ ಅಂದ್ರೆ ನಾನಷ್ಟು ದೊಡ್ಡ ನಟಿ.
ಎಲ್ಲರಿಂದ ಎಲ್ಲ ಹಳ್ಳಿ ಹಳ್ಳಿಯಿಂದ ನಾಟಕದವರಿಂದ ಫೋನ್ ಬರ್ತದೆ, ನನ್ಗೆ ಚಂದ್ರಿಕಾದವರೇ ಬೇಕು, ಚಂದ್ರಿಕಾದವರೇ ಬೇಕು ಅಂತ.
ಹ್ಞೂ
ಅವಳಿಗೆ ಬುಕ್ ಮಾಡಿ, ಅವಳಿಗೆ ಬುಕ್ ಮಾಡಿ ಅಂತ ನನ್ನ ಕಾಲು ಹಿಡ್ಕೊಂತಾರ.
ಏ ಮಗನ, ಇದು ನಿನ್ನ ಹೊಗಳುವುದಲ್ಲಲೇ, ನಿನ್ನನ್ನು ತೆಗಳುವುದು.
ಓ
ಹ್ಯಾಂಗೂ ನೀನು ಅಡ್ಜಸ್ಟ್ ಮಾಡಾಕ ನೀನು ಇದ್ದೀಯಲೇ ಮಗನ.
ನೋಡಿ ಚಂದ್ರಿಕಾ ಅವರೇ, ನಿಮ್ಗ ನಾನು ನಾಟಕದಕ್ಕಿಂತ ಒಳ್ಳೆ ಸೂಪರ್ ಸ್ಟಾರ್ ಮಾಡಿ ಸಿನಿಮಾ ನಟಿ ಮಾಡ್ತೀನಿ, ಸಿನಿಮಾ ನಟಿ ಮಾಡ್ತೀನಿ,
ಹಾ ಹೇಳ್ರಿ. ಯವ್ವ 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 ಅಂದ್ರೆ ನೀವು ನನಗೆ ಸಿನಿಮಾ ನಟಿ ಮಾಡ್ತೀರೇನ್ರಿ? ನೋಡ್ರಿ, ಹೆಂಗಾರ ಮಾಡ್ರಿ, ನೀವು ಸಿನಿಮಾ ನಟಿ ಮಾಡಿ ನನಗೆ ಅದೊಂದು ಉಪಕಾರ ಕಟ್ಕೊಡ್ರಿ, ನಾನು ಸಿನಿಮಾ ನಟಿ ಮಾಡ್ರಿ ನನಗೆ.
ಮುದ್ದೆ ಮಾಡ್ತೀನಿ.
ಮುಗೀತು ಕತೆ, ಮುಗೀತು ಕತೆ. ಎಲ್ಲರೂ 9 ತಿಂಗಳಿಗೆ ಮುಂದೆ ತಂದ್ರೆ ಈ ನನ್ನ ಮಗ 6 ತಿಂಗಳದಾಗ ಮುಂದೆ ತರ್ತಾನ.
ನೋಡಿ ಚಂದ್ರಿಕಾ ಅವರ, ಸಿನಿಮಾದಾಗ ಒಂದು ಡೈರೆಕ್ಟ್ರು ನನ್ಗೆ ಭಾಳ ಪರಿಚಯ ಆದಾರ.
ಏನ್ರಿ? ಹ್ಞೂ
ನಿನ್ನ ವಿಷಯ ಆ ಡೈರೆಕ್ಟರ್ಗೆ ಹೇಳಿದ್ದೀನಿ, ಅವರು ನಿನ್ಗ ನಟಿ ಸ್ಥಾನ ಕೊಡ್ತೀನಿ ಅಂತ ಹೇಳಿದಾರ.
ಹಂಗ ಮಾಡ್ರಿ, ನೀವು ನನಗೆ ದೊಡ್ಡ ಸಿನಿಮಾ ನಟಿ ಮಾಡ್ರಿ.
ಏ ನಾಟಕದ ಮಾಸ್ತರ, ಎಲ್ಲಿ ನಿಮ್ಮವು?
ಏನ್ರಿ ಏನ್ರಿ ನಾವು ತರುಣ್ರಿ,
ಎಲ್ಲದವು ನಿಮ್ಮವು? ಅದೇ ಕಾಲು.
ಕಾಲೇನ್ರಿ? ಕಾಲ್ ಯಾಕ್ರಿ ಬೇಕು? ನನ್ನ ಕಾಲ್ಗೆಲ್ಲ ಮುರಿತೀರೇನ್ರಿ?
ಅಯ್ಯೋ, ಅದನ್ನು ನಾನು ಯಾಕೆ ಮಾಡಕ್ ಹೋಗ್ಲಿ? ಅದನ್ನು ಮಾಡೋರು ಬೇರೆಯವರು ಅದಾರೆ. ಅಪ್ಪ ನಾಟಕದ ಮಾಸ್ತರ, ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ಇಷ್ಟು ದಿವಸ ನಮ್ಮ ಮನೆ ಆಕೆಗೆ ನಾಟಕದ ನಟಿ ಮಾಡ್ತೀನಿ ಅಂತೇಳಿ ಆಕೆ ಅರ್ಧ ಕೆಡಿಸಿದ್ಯಪ್ಪ ನೀನು. ಇನ್ನು ಸಿನಿಮಾ ನಟಿ ಮಾಡ್ತೀನಿ ಅಂತೇಳಿ ಆಕಿದು ಪೂರಾ ಕೆಡಿಸಿ ನನ್ನನ್ನು ತಿರುಪತಿ ಕಳಿಸ್ಬೇಕು ಅಂತ ಮಾಡ್ಕೊಂಡಿದ್ದೀಯನಲೇ ಮಾಸ್ತರ.
ಲೇ ಮುದಿಯ, ಯಾಕೋ ಹಂಗ ಮಾತಾಡಕತ್ತೀನಿ? ಮೊದಲು ಈ ಬ್ಯಾಗ್ ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ ಕಡೆ ನಡಿ. ನೀ ನನಗ ನಟಿ ಮಾಡಬೇಡ, ನಾಟಕದ ನಟಿ ಆಗಬೇಡ ಅಂತ ಹೇಳಕ್ ನೀನ್ ಯಾರೇ?
ಏ ಚಂದ್ರಿ, ಯಾವ ಬಾಯಿಂದ ಹೇಳ್ತೀಯ? ನಾನು ಕಾಸ ಕಾಸ ನಿನಗೆ ತಾಳಿ ಕಟ್ಟಿದ ಗಂಡ ಕಣಲೆ,
ಏ ದಂಡಲಲ್ಲಿ ನೀನು, ನೀನು ದಂಡ ಪಿಂಡ ನೀನು.
ದಂಡ ಪಿಂಡ. ಏ ಚಂದ್ರಿ, ನಡು ಬೀದಿಯಾಗ ಕೈ ಹಿಡಿದು ಗಂಡನ ಮರುವಾದಿ ಕಳಿತೀಯೇನೆ?
ಹಾ, ಹೇಳಿಲ್ಲ ನಾನ ನೋಡ. ಶುರುವಾತ್ ಶುರುವಾತ್ ಶುರುವಾತ್. ದಮ್ಮ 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 ದಮ್ಮ. ಹೇಳ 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 ಹೇಳ. ಯಪ್ಪ, ಇಂಥವನ್ನ ಕಟ್ಕೊಂಡ ನಾ ಏನು ಧರ್ಮ ಮಾಡ್ಬೇಕು? ಏಯ್, ಒಂದು ಕೆಲಸ ಮಾಡಿ ನೀನು. ಹಿಂಗ ದಮ್ ತೆಕ್ಕೊಂತ ನಿಂತ್ರ ಇಲ್ಲ ನಾಟಕ ಬಿದ್ದು ಹೋಗ್ತಿ. ಹಂಗ ಹೋಗದ್ ಬೇಡ. ಈ ಬ್ಯಾಗ್ ಹಿಡ್ಕೊ, ಹಂಸನೂರಿಗೆ ಬಸ್ ಸ್ಟ್ಯಾಂಡಿಗೆ ಹೋಗಿ ನನಗೆ ಸೀಟ್ ಹಿಡಿ, ಹಂಸನೂರಿಗೆ ಹೋಗ್ಬೇಕು.
ಏ ಚಂದ್ರಿ, ಎಲ್ಲ ಗಾಡಿನೂ ಮುಗೀತಾ, ಎಲ್ಲ ಊರು ಮುಗೀತಾ, ಹಂಸನೂರು ಒಂದು ಉಳಿತಾ.
ಹ್ಞೂ. ಹ್ಞೂ, ಡ್ರಾಮಾ ಐತಿ.
ಹಂಸನೂರು ಗಾಡಿ ಹಿಡಿಬೇಕ ನಾನು?
ಹ್ಞೂ.
ನಿನಗೆ ನಾಟಕದ ಬುಕ್ ಮಾಡಕ್ಕಾಗಿ ನಾಟಕದ ಮಾಸ್ತರ್ ಅದಾನ, ಬುಕ್ ಮಾಡಿಸ್ಕೊಳ್ಳಾಕ ನೀ ಇದೆ. ಆ ನಿನ್ನ ಪೆಟ್ಟಿಗೆ ಹೊತ್ತು ಪೆಟ್ಟಿಗೆಗೆ ಬಸ್ಸಿನಾಗ ಸೀಟ್ ಹಿಡ್ದಾರ ಪಕ್ಕದಾಗ ನಿನ್ನ ಕುಂಡ್ರಸ ಬರಾಕ ನಾನಿದ್ದೀನಿ.
ಏ
ಎಲ್ಲ ನನ್ನ ಹಣಿ ಬರ, ಎಲ್ಲ ನನ್ನ ಹಣಿ ಬರ.
ಹ್ಞೂ, ಹೋಗ.
ಹೋಗ್ತೀನಿ ಈಗ. ಆದ್ರೂ ಒಂದು ಮಾತು, ತಡ ಮಾಡಬೇಡ, ಬ್ಯಾಗ ಬಾ, ಸೀಟ್ ಹಿಡಿತೀನಿ,
ಏನೇ? ಹಾ, ಬೇಗ ಬರ್ತೀನಿ. ಹಾ, ಸೀಟ್ ಇಡ್ರಿ. ಹಂಸೂರ್ ಬಸ್ಸಾಗ ಮೂರನೇ ಸೀಟ್ ಇಡ್ರಿ, ಚಂದ ಮಾಡ್ಕೊಂಡು ಬ್ಯಾಗ್ ಎತ್ಕೊಂಡು ಹೋಗ್ರಿ ಹಂಗ.
ಲಗುನ್ ಬಾ.
ಹ್ಞೂ, ನಾನು ನಾಟಕದ ನಟಿಯಾಗಿನ್ನ ಈಗ. ಹಾ, ನಿಧಾನಕ್ಕೆ ಸೀಟ್ ಇಡಿ, ಮತ್ತೆ ಸೀಟ್ ಇಲ್ಲ ಅಂತ ಕೂತು ದಮ್ ತಕೊಂಡು. ಹಾ ಮಾಸ್ತರ್ರೆ, ಹಂಗೈತಿ ಈಗ. ಮತ್ ಒಂದ್ ಏನಾದ್ರೂ ಒಂದು ಕಲಿಸ್ರಿ ನನಗೆ.
ಈಗ ಈಗ ಒಂದು ಡಾನ್ಸ್ ಮಾಡೋಣಲ್ಲ.
ಹಾ, ಒಂದ್ ಹೆಚ್ಚಿ ಹಾಕ್ಬಿಡೋಣ ನೋಡೋಣ, ಭಾಳ ಚಂಪ ಇದೆ. ಹಾ, ಒಂದ್ ಹಾಕ್ರ ನೋಡೋಣ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವ ಎಬ್ಬಿಸಾಳ ಬಿರಸಿನ್ಯಾಗ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವ ಎಬ್ಬಿಸಾಳು ಬಿರಸಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಹಾಲುಗಲ್ಲದಾಗ ಐಶ್ವರ್ಯ ತುಂಬಿ ತುಳಕತೈತಿ ನಿನ್ನ ಹರೆಯ. ಅಂಗಳದ ಗಾಗಿನ ಗಿಳಿ ಮರಿಯ, ಏನ ಚಂದ ನಿನ್ನ ಮಾರಿ ಕಳಿಯ. ಕರಕುರಿ ಮಾಡತಳ ಕುರುಕುರಿ ಬಿಡತಳ, ಏನ ಚಂದ ಎಳಿ ಸೊಂಟ ಕುಣಿಸಾಳ. ಕರಕುರಿ ಮಾಡತಳ ಕುರುಕುರಿ ಬಿಡತಳ, ಏನ ಚಂದ ಎಳಿ ಸೊಂಟ ಕುಣಿಸಾಳ. ಏ ಹುಡುಗಿ, ನಿನಗೇನು ಗೊಂಜಾಳ ಹಚ್ಚಾರೇನ? ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವಯ ಬಿಸಾಳು ಬಿರಸಿನ್ಯಾಗ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವಯ ಬಿಸಾಳು ಬಿರಸಿನ್ಯಾಗ. ಬಲ್ಲಂಗ ಕುಣಿತಿದಿ ಬಂಗಾರ, ಮೈ ತುಂಬ ಮಾಡಿಕೊಂಡ ಸಿಂಗಾರ. ನಿನಗೇನರ ತಿನಿಸಿ ಬೆಳೆಸ್ಯಾರ, ನೋಡಿದವ್ರ ಕಬುರ ತಪ್ಪ್ಯಾರ. ನಡಕೋತ ಒಂಟರ ನಡಿಗೆಯ ನೋಡಿ ಅರೆಯದ ಹುಡುಗರು ಮರಿಗ್ಯಾರ. ನಡ್ಕೋತ ಒಂಟರ ನಡಿಗೆಯ ನೋಡಿ ಅರೆಯದ ಹುಡುಗರು ಮರಿಗ್ಯಾರ. ಏ ಹುಡುಗಿ, ನಿನಗೇನು ಗೋಧಿ ಹಚ್ಚಾರ ಏನ? ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವಯ ವಿಶಾಳ ಬಿರಸಿನ್ಯಾಗ.
ಊರಪ್ಪಿಲೆ ಪಾನಿಪುರಿ ತಿನ್ನಾಕಿ, ವಯಸ್ಸಿನ್ಯಾಗ ಬಾಳ ಸಣ್ಣಾಕಿ. ಮಂಡನ ಮುಗ ಬಾಳ ಇಗ್ಗ ಸಾಕಿ, ವಾದಲ್ಲೇ ಗಿಚ್ಚಿ ಗಿಲಿಗಿಲಿ ಹಬ್ಬ ಸಾಕಿ. ಕೆಂಪನಗಲ್ಲ ಪುಟಸತಿ ಪುಲ್ಲ, ಊರಾಗ ನಿಂದ ಬಾರಿ ಸ್ಟೈಲ.
ನಾಳೆ ಸಿಕ್ಕದಾಗ ಮತ್ತೆ ಹೇಳ್ಕೊಡುವಂತ ಆತನ. ನನ್ನ ಗಂಡ ಅಲ್ಲಿ ಬಸ್ಸಾಗ ಸೀಟ್ ಹಿಡ್ಕೊಂತಾನೆ. ನಾನು ಬೇಗ ಹಂಸನೂರಿಗೆ ಹೋಗಿ ಪಾತ್ರ ಮಾಡ್ಕೊಂಡು ಬೇಗ ಬಂದ್ಬಿಟ್ಟು ಬರ್ಲೇನೆ. ಟಾಟಾ ರೀ ಮಾಸ್ತರ, ಟಾಟಾ.
ಎಲೆ ಚಂದ್ರಿಕಾ, ಏನು ತಿಳಿದ ನೀ ಚರಣರಾಜನ ಕಾರಸ್ಥಾನ? ನಿನ್ನನ್ನು ನಟಿ ಮಾಡ್ತೀನಿ, ನಾಟಕದಲ್ಲಿ ಸೇರಿಸ್ತೀನಿ ಅಂತ ಹೇಳಿ ನಿನ್ನನ್ನು ಯಾವುದಾದ್ರೂ ಸೂಳೆಗಿರಿಗೆ ತಗೊಂಡೋಗಿ ಸೇರಿಸಿ ನಿನ್ನ ಯೌವನವನ್ನೆಲ್ಲ.